ಆತ್ಮೀಯ ಶರಣ ಬಂಧುಗಳೇ, ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಪರಮಪೂಜ್ಯರ ಕೃಪಾಶೀರ್ವಾದದಿಂದ ಶರಣರ ತತ್ವ ಸಿದ್ಧಾಂತ, ಸಾಹಿತ್ಯ, ಸಂಸ್ಕೃತಿ, ಜೀವನದ ಮೌಲ್ಯಗಳನ್ನು ಶ್ರದ್ಧೆ ನಿಷ್ಠೆಯಿಂದ ಪ್ರಸಾರ ಮಾಡುತ್ತಾ ಬಂದಿದೆ ನಮ್ಮ ಶ್ರೀ ಮೃಡಗಿರಿಯ ಅನ್ನದಾನೀಶ್ವರ ಸಂಸ್ಥಾನ ಮಠ. ಶ್ರೀಮಠದ ಕೀರ್ತಿಯನ್ನು ನಾಡಿನುದ್ದಕ್ಕೂ ವಿಸ್ತರಿಸಿದವರು ಈಗಿನ ದಶಮ ಪೀಠಾಧಿಪತಿಗಳಾದ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪ ಜಗದ್ಗುರು ನಾಡೋಜ ಡಾಕ್ಟರ್ ಅನ್ನದಾನೀಶ್ವರ ಮಹಾಶಿವಯೋಗಿಗಳು. ಶ್ರೀಮಠದಲ್ಲಿ ಜಾತ್ರಾ ಮಹೋತ್ಸವದ ಹಾಗೂ ಎಂಟನೆಯ ಪೀಠಾಧೀಶ್ವರರ ತೊಂಬತ್ತೊಂಬತ್ತನೆಯ ಪುಣ್ಯಾರಾಧನೆಯ ಕಾರ್ಯಕ್ರಮಗಳು ನೆರವೇರುತ್ತಿವೆ. ಗುರು ಕರುಣೆ ಇಲ್ಲದೆ ಮಾಯೆ ಬಿಡದು, ಗುರು ಕರುಣೆ ಇಲ್ಲದೆ ಮರವೇ ಬಿಡದು, ಗುರು ಕರುಣೆ ಇಲ್ಲದೆ ಪ್ರಪಂಚ ಮಾಣದು, ಗುರು ಕರುಣೆ ಇಲ್ಲದೆ ಕರ್ಮನಾಶವಾಗದು, ಗುರು ಕರುಣೆ ಇಲ್ಲದೆ ಮಾನವ ಮಹಾದೇವನಾಗನು ನೋಡ ಮೃಡಗಿರಿ ಅನ್ನದಾನೀಶ. ಶ್ರೀ ಸನ್ನಿಧಿಯವರ ಈ ವಚನದಂತೆ ಗುರುವಿನ ಕರುಣೆಯನ್ನ ಪಡೆಯೋದಕ್ಕೆ ನಾವೆಲ್ಲರೂ ನಮ್ಮ ಶ್ರೀಮಠದಲ್ಲಿ ನಡೆಯುವ ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಂಡು ತನು ಮನ ಧನ ಸೇವೆಯನ್ನ ಮಾಡಿ ಗುರುವಿನ ಕರುಣೆಯನ್ನ ಪಡೆಯೋಣ. ನಮ್ಮೂರ ಜಾತ್ರೆ, ನಮ್ಮಜ್ಜನ ಜಾತ್ರೆ ಬರೀ ಜೋಕಾಲಿಯ ಜಾತ್ರೆಯಲ್ಲ, ಇದು ಜ್ಞಾನದ ಜಾತ್ರೆ, ಸಾಹಿತ್ಯದ ಜಾತ್ರೆ, ಪುಸ್ತಕದ ಜಾತ್ರೆ. ಈ ಅರಿವಿನ ಜಾತ್ರೆಯಲ್ಲಿ ಪಾಲ್ಗೊಂಡು ಸಂಭ್ರಮಿಸಿ ಪರಮಪೂಜ್ಯರ ಕೃಪಾಶೀರ್ವಾದಕ್ಕೆ ಪಾತ್ರರಾಗೋಣ. ನೀವು ಬನ್ನಿ, ನಿಮ್ಮ ಬಂಧು ಬಾಂಧವರನ್ನು ಕರೆತನ್ನಿ.
ಸಮಸ್ತ ಜನತೆಗೆ ಶ್ರೀ ವೀರಭದ್ರೇಶ್ವರ ಮಹಿಳಾ ವೇದಿಕೆಯಿಂದ ಜಗದ್ಗುರು ಶ್ರೀ ಅನ್ನದಾನೀಶ್ವರ ಜಾತ್ರಾ ಮಹೋತ್ಸವಕ್ಕೆ ಸರ್ವರಿಗೂ ಸ್ವಾಗತ ಸುಸ್ವಾಗತ.